ಪ್ರಾಥಮಿಕ ಶಾಲಾ ಶಿಕ್ಷಕರು ಬೆಂಗಳೂರು ಚಲೋಗೆ ಕರೆ ಕೊಟ್ಟಿದ್ದಾರೆ. ಈ ಮೂಲಕ ಪ್ರತಿಭಟಿಸ್ತಾ ಇದ್ದಾರೆ. ಹಲವು ಬೇಡಿಕೆಗಳನ್ನು ಮುಂದಿಟ್ಟುಕೊಂಡಿದ್ದಾರೆ. ಪ್ರಾಥಮಿಕ ಶಾಲಾ ಶಿಕ್ಷಕರಿಂದ ಆಗ್ತಿರುವಂತಹ ಬೆಂಗಳೂರು ಚಲೋ ಹೋರಾಟ, ಬಡ್ತಿ ವರ್ಗಾವಣೆಗೆ ಸರ್ಕಾರಿ ಶಾಲಾ ಶಿಕ್ಷಕರು ಮಾಡ್ತಿರುವಂತಹ ಆಗ್ರಹ ಇದು. ಬಡ್ತಿ ಮತ್ತು ವರ್ಗಾವಣೆಗಾಗಿ ಒತ್ತಾಯಿಸಿ ಪ್ರತಿಭಟನೆ ಮಾಡಲಾಗ್ತಾ ಇದೆ. ಜಿಪಿಟಿ ಶಿಕ್ಷಕರು ಹುದ್ದೆಗಳಿಗೆ ಬಡ್ತಿ ನೀಡುವಂತೆ ಆಗ್ರಹಿಸ್ತಾ ಇದ್ದಾರೆ. ರಾಜ್ಯದಾದ್ಯಂತ ಶಾಲೆಗಳು ಎಂದಿನಂತೆ ಕಾರ್ಯನಿರ್ವಹಿಸ್ತಾ ಇದ್ದರೂ ಶಿಕ್ಷಕರಿಂದ ಪ್ರತಿಭಟನೆಗೆ ಕರೆ ಕೊಡಲಾಗಿದೆ. 1ರಿಂದ 5ನೇ ತರಗತಿ ಅಂದ ಸಂದರ್ಭದಲ್ಲಿ ಪಾಠ ಮಾಡುವ ಶಿಕ್ಷಕರಿಗೆ ಬಡ್ತಿಗೆ ಒತ್ತಾಯವನ್ನ ಮಾಡಿದ್ದಾರೆ.
ಮತ್ತು ನೇಮಕಾತಿ ನಿಯಮಗಳಿಗೆ ತಿದ್ದುಪಡಿಯನ್ನು ತರಬೇಕು.
1ರಿಂದ 6ನೇ ತರಗತಿ ಶಿಕ್ಷಕರು ಪದವೀಧರರಾಗಿದ್ದಲ್ಲಿ ಅವರನ್ನ 6ರಿಂದ 8ನೇ ತರಗತಿಯವರೆಗೆ ಪಾಠ ಮಾಡುವ ಜಿಪಿಟಿ ಶಿಕ್ಷಕರು ಹುದ್ದೆಗಳಿಗೆ ಬಡ್ತಿ ನೀಡುವಂತೆ ಆಗ್ರಹಿಸ್ತಾ ಇದ್ದಾರೆ.
ಸಂವಿಧಾನವೇ ನಮಗೆ ತಿದ್ದುಪಡಿ ಅವಕಾಶಗಳನ್ನು ಕೊಟ್ಟಿದೆ. ಆದ್ರೆ ಹಿಂಬಡ್ತಿ ಮಾಡೋದಿದೆಯಲ್ಲ, ಅದು ಮಹಾ ಅನ್ಯಾಯ. ಹಿಂಬಡ್ತಿ ಮಾಡೋದು ಪರಮ ನ್ಯಾಯ ಅದು.
ಈ ಬಡ್ತಿಗೆ ಅಡ್ಡಿಯಾಗಿರುವ ವೃಂದ ಮತ್ತು ನೇಮಕಾತಿಗೆ ನಿಯಮ 2017ಕ್ಕೆ ತಿದ್ದುಪಡಿ ತರಬೇಕು ಅನ್ನುವಂತಹ ಆಗ್ರಹ.
ಹಾಗಾಗಿ ಯಾರು ಹಿಂಬಡ್ತಿ ಮಾಡಿದ್ದನ್ನು ತಪ್ಪಿಸಬೇಕು ಅನ್ನುವಂಥ ಬೇಡಿಕೆ ಸಹ ಮಾಡಿಕೊಂಡಿದ್ದೇನೆ. ಆ ಹಿಂಬಡ್ತಿ
ರೈಟ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಮಂಜುನಾಥ್ ನೀಡ್ತಾರೆ. ಮಂಜು, ಇವತ್ತು ಬೆಂಗಳೂರು ಚಲೋಗೆ ಸರ್ಕಾರಿ ಶಿಕ್ಷಕರು ಕರೆ ಕೊಟ್ಟಿದ್ದಾರೆ. ಪ್ರಮುಖ ಬೇಡಿಕೆಗಳೇನು? ಏನಾದರೂ ಜನಪ್ರತಿನಿಧಿಗಳಿಂದ ಪಾಸಿಟಿವ್ ರೆಸ್ಪಾನ್ಸ್ ಈ ಹೋರಾಟಕ್ಕೆ?
ದಿವ್ಯ, ಖಂಡಿತವಾಗೂ ಈ ಸಾವಿರಾರು ಜನ ಶಿಕ್ಷಕರು ಇವತ್ತು ಬೀದಿಗಿಳಿದು ಹೋರಾಟಕ್ಕೆ ಮುಂದಾಗಿರುವಂತದ್ದು. 1ರಿಂದ 5ನೇ ತರಗತಿವರೆಗೆ ಪಾಠ ಮಾಡುವಂತಹ ಶಿಕ್ಷಕರೇನಿದ್ದಾರೋ ಈ ಶಿಕ್ಷಕರಿಗೆ ಮುಂಬಡ್ತಿ ನೀಡಬೇಕು. ಮುಂಬಡ್ತಿ ನೀಡಿ 6ರಿಂದ 8ನೇ ತರಗತಿವರೆಗೆ ಪಾಠ ಮಾಡುವಂತಹ ಜಿಟಿಪಿ ಶಿಕ್ಷಕರಾಗಿ ಹುದ್ದೆಗಳಿಗೆ ಬಡ್ತಿ ನೀಡುವಂತೆ ಆಗ್ರಹವನ್ನ ವ್ಯಕ್ತಪಡಿಸುವಂತ ಕೆಲಸ ಆಗ್ತಾ ಇದೆ. ಈ ಒಂದು ಆಗ್ರಹ ಸಾಕಷ್ಟು ವರ್ಷಗಳಿಂದ, ಹೆಚ್ಚು ಕಡಿಮೆ 2017ರಿಂದಲೂ ಕೂಡ ಈ ಆಗ್ರಹವನ್ನ ಸರ್ಕಾರದ ಮುಂದೆ ಇಡುವಂತ ಕೆಲಸ ಈ ಶಿಕ್ಷಕರು ಮಾಡಿದ್ರು. ಆಗಿದ್ದು ಕೂಡ ಸರ್ಕಾರ ಬಂದು ಹೋಗುವಂತ ಸರ್ಕಾರಗಳು ಈ ಒಂದು ಶಿಕ್ಷಕರ ಒಂದು ಬೇಡಿಕೆಗೆ ಸ್ಪಂದನೆ ಕೊಟ್ಟಿರ್ಲಿಲ್ಲ. ಹೀಗಾಗಿ ನಿಯಮ 2017ಕ್ಕೆ ತಿದ್ದುಪಡಿ ತರಬೇಕು. ಸೇವಾ ಜ್ಯೇಷ್ಠತೆ, ಬಡ್ತಿ, ವರ್ಗಾವಣೆ ಪ್ರಕ್ರಿಯೆಯಲ್ಲಿ ಅನ್ಯಾಯ ಆಗಿರುವಂತಹ ಕಾರಣದಿಂದಾಗಿ ಈ ಒಂದು ಶಿಕ್ಷಕರಿಗೆ, ಅಂದ್ರೆ ಇವತ್ತು ಒತ್ತಾಯ ಇರುವಂತಹ ಕೆಲಸ ಏನಾಗ್ತಾ ಇದೆಯೋ, ದೊಡ್ಡ ಮಟ್ಟದಲ್ಲಿ ಬೆಂಗಳೂರು ಚಲೋ ಹೆಸರಿನಲ್ಲಿ ಪ್ರತಿಭಟನೆಯನ್ನು ಕರೆ ಕೊಡುವಂತ ಕೆಲಸ ಆಗಿದೆಯೋ, 1ರಿಂದ 5ನೇ ತರಗತಿಯ ತರಗತಿಗಳಿಗೆ ಪಾಠ ಮಾಡುವಂತ ಶಿಕ್ಷಕರು, ರಾಜ್ಯಾದ್ಯಂತ ಇರುವಂತ ಶಿಕ್ಷಕರು ಇವತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕ್ ನಲ್ಲಿ ಬೃಹತ್ ಪ್ರತಿಭಟನೆ ಮಾಡುವಂತ ಕೆಲಸ ಆಗ್ತಾ ಇದೆ. ಬೆಂಗಳೂರು ಚಲೋ ಹೆಸರಿನಲ್ಲಿ ರಾಜ್ಯ ಸರ್ಕಾರದ ವಿರುದ್ಧವಾಗಿ ಆಕ್ರೋಶವನ್ನು ಹೊರಗಾಕುವಂತ ಕೆಲಸ ಮಾಡ್ತಾ ಇದ್ದಾರೆ. ಜೊತೆಗೆ ಶಾಲೆಗಳು ಅಂದ್ರೆ ಎಂದಿನಂತೆ ಶಾಲೆಗಳು ನಡೀತಾ ಇದ್ದಾವೆ. ಅದ್ರ ಜೊತೆಗೆ ಈ ಒಂದು ಶಿಕ್ಷಕರು ಪ್ರತಿಭಟನೆ ಮೂಲಕವಾಗಿ ಸರ್ಕಾರಕ್ಕೆ ಒತ್ತಾಯವನ್ನ ಹೇರುವಂತ ಕೆಲಸ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಅಂದ್ರೆ ಇನ್ನೊಂದು ವಾರಗಳ ಕಾಲ ಗಡುವನ್ನ ಕೊಡುವಂತ ಕೆಲಸ ಈ ಹೋರಾಟಗಾರರು ಮಾಡ್ತಿರುವಂತದ್ದು. ಒಂದ್ ವೇಳೆ ಒಂದು ವಾರದ ಕಾಲಮಾನದಲ್ಲಿ ಸರ್ಕಾರದಿಂದ ಏನಾದ್ರೂ ರೆಸ್ಪಾನ್ಸ್ ಬರದೇ ಇದ್ರೆ, ಶಿಕ್ಷಣ ಇಲಾಖೆಯಿಂದ ಏನಾದ್ರೂ ರೆಸ್ಪಾನ್ಸ್ ಬರದೇ ಇದ್ದ ಪಕ್ಷದಲ್ಲಿ ಈ ಒಂದು ಹೋರಾಟ ಇನ್ನಷ್ಟು ಉಗ್ರವಾದಂತಹ ಹೋರಾಟದ ಒಂದು ಮುನ್ಸೂಚನೆಯನ್ನ ಈ ಹೋರಾಟಗಾರರು ಕೊಟ್ಟಿರುವಂತದ್ದು. ಜೊತೆಗೆ ಈ ಹೋರಾಟಕ್ಕೆ ಸದ್ಯಕ್ಕಿನ್ನೂ ಯಾರು ಸರ್ಕಾರದ ಮಟ್ಟದಲ್ಲಿ, ಜೊತೆಗೆ ಶಿಕ್ಷಣ ಅಧಿಕಾರಿಗಳ ಮಟ್ಟದಲ್ಲಿ ಯಾರು ಕೂಡ ಪ್ರತಿಭಟನೆ ಜಾಗಕ್ಕೆ ಬಂದಿಲ್ಲ. ಸಂಜೆ ಒಳಗಾಗಿ ಬರಬಹುದು ಎನ್ನುವಂತ ಭರವಸೆಯನ್ನು ಕೂಡ ಹೋರಾಟಗಾರರು ಇಟ್ಕೊಂಡಿರುವಂತದ್ದು. ದಿವ್ಯಾ.
Thank you Manjunath ನಿಮ್ಮೆಲ್ಲ ಮಾಹಿತಿಗಾಗಿ.
ಅಂತಂದ್ರೆ ನಿಮ್ಮ ವೃಂದ ಮತ್ತು ನೇಮಕಾತಿ ನಿಯಮಗಳಿಗೆ ತಿದ್ದುಪಡಿಯನ್ನು ತರಬೇಕು. ಸಂವಿಧಾನವೇ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.